ಎಲ್ರಿಗೂ ನಮಸ್ಕಾರ. ಆ, ನಿನ್ನೆಯಿಂದ ಕಾಣಿಸ್ಕೊಂಡಂತ ಆನೆ ಆ, ಹೊಸಂಗಡಿ, ಆ, ಸಿದ್ದಾಪುರ, ಕಮಲಶಿಲೆ, ಈಗ ಕಮಲಶಿಲೆ ಕಡೆ ಹೋಗ್ತಾ ಇದೆ. ಫಾರೆಸ್ಟ್ ಅಧಿಕಾರಿಗಳು ಅದರ ಬೆನ್ನಿಗೆ ಇದ್ದಾರೆ. ಆ, ಶಾಲೆ ರಜೆ ಕೊಟ್ಟಾಗಿದೆ, ಸಂತೆಯನ್ನ ಮುಂದೂಡಿದೆ, ಅದೆಲ್ಲ ಮಾಡಿದ್ದೇವೆ. ಆದರೆ ಅರಣ್ಯ ಅಧಿಕಾರಿಗಳು, ಇವನ್ ಅರಣ್ಯ ಸಚಿವರಿಗೂ ಮಾತಾಡಿದೆ, ಸಹಾಯವನ್ನು ಕೇಳಿದ್ದೇನೆ. ಒಂದು ಯೋಚನೆ ಏನು ಕೇಳಿದ್ರೆ, ಅರಣ್ಯ ಅಧಿಕಾರಿಗಳು ಇದನ್ನ ಓಡಿಸ್ತೇವೆ ಬೇರೆ ಕಡೆ ಅಂತೇಳಿ ಹೇಳ್ತಿದ್ದಾರೆ. ಬಟ್ ಒಂದು ವಿಶೇಷ ಏನು ಕೇಳಿದ್ರೆ, ಈ ಆನೆದು ಈ ಆನೆ ಎಲ್ಲೂ ನಿಲ್ತಾ ಇಲ್ಲ. ಅರಣ್ಯ ಅಧಿಕಾರಿಗಳು ಸುಸ್ತಾಗಿದ್ದಾರೆ. ಆ, ಆನೆ ಎಲ್ಲೂ ನಿಲ್ತಾ ಇಲ್ಲ ಅನ್ನೋದು ಅವ್ರ ಸಮಸ್ಯೆ. ನಿರಂತರ ನಡ್ಕೊಂಡು ಹೋಗ್ತಾ ಇದೆ. ಅದು ಎಲ್ಲಿಯೋ ಗುಂಪು ತಪ್ಪಿದೆ, ಒಂದು ಕಡೆಯಿಂದ ಒಂದು ಕಡೆಯಿಂದ ಶಿಫ್ಟ್ ಮಾಡಿದ್ದಾರೆ, ಮತ್ತೆಲ್ಲೋ ಹೋಗ್ತಾ ಇದೆ, ಹೀಗೆಲ್ಲ ಇದೆ. ಆ ಗುಂಪು ಮಡಿಕೇರಿ ಆಚೆ ಕಡೆ ಎಲ್ಲೋ ಇದೆ. ಅದು ಒಟ್ಟು ಹುಡುಕಾಟದಲ್ಲಿದೆ, ನಿರಂತರ ಹೋಗ್ತಾ ಇದೆ. ಇಲ್ಲಿವರೆಗೆ ಏನು ತೊಂದರೆ ಮಾಡಲಿಲ್ಲ. ಆದರೆ ನಾವು ಹುಚ್ಚಾಟ ಆಗಿದೆ, ನೋಡಿದ್ದೇವೆ, ಮಾಡ್ತಾ ಇದ್ದೇವೆ ಅಂತ ಆಗಬಾರ್ದು. ಇದನ್ನ ಓಡಿಸ್ತೇವೆ ಅನ್ನುವ ಪ್ರಯತ್ನ ಅರಣ್ಯಾಧಿಕಾರಿಗಳು ಹೇಳ್ತಾ ಇದ್ದಾರೆ, ಮಾಡ್ತಿದ್ದಾರೆ. ನನ್ನ ಪ್ರಕಾರ ಅದು ಕಷ್ಟ. ನಮ್ದು ಪಶ್ಚಿಮ ಘಟ್ಟದ ಕೆಳಗೆ ಬಂದಿದೆ. ಈ ಘಟ್ಟ ಹತ್ತಿಸಿ ಓಡಿಸುವುದು ಕಷ್ಟ, ಮತ್ತದು ಹೋಗುವುದು ಕಷ್ಟ. ಎಲ್ಲಾ ಕಡೆಯಲ್ಲಿ ಜನನಿಬಿಡ ಪ್ರದೇಶ ನಮ್ದು ಮಲೆನಾಡು ಅಂತೇಳಿ ಹೇಳಿದ್ರಲ್ಲೇನೋ ಬರೀ ಆ, ಹಾಡಿ ಇದೆ, ಹಕ್ಲಿದೆ, ಫಾರೆಸ್ಟ್ ಇದೆ ಅನ್ನೋ ವಿಷಯ ಇಲ್ಲ. ಪೂರ್ತಿ ಜನನಿಬಿಡ ಪ್ರದೇಶ, ಎಲ್ಲಿ ಹೋದ್ರೂ ಜನ ಇರ್ತಾರೆ. ಹಾಗಾಗಿ ನಂದು ರಿಕ್ವೆಸ್ಟ್ ಮತ್ತೆ ನಂದು ಒತ್ತಾಯ ಏನು ಕೇಳಿದ್ರೆ, ಇದನ್ನು ರೀಲೊಕೇಟ್ ಮಾಡಿ. ಅದ ರಿಕ್ವೆಸ್ಟ್ ಅನ್ನ ಸಚಿವರಿಗೂ ಮತ್ತು ಇವರಿಗೂ ಇಬ್ಬರಿಗೂ ಮಾಡಿದ್ದೇನೆ. ಬಟ್ ಏನು ಕೇಳಿದ್ರೆ, ರೀಲೊಕೇಟ್ ಮಾಡಲಿಕ್ಕೆ ಟೀಮು ನಾಗರಹೊಳೆಯಿಂದನೇ ಬರಬೇಕು ಅಂತ ಹೇಳಿದ್ದಾರೆ. ನನ್ನ ರಿಕ್ವೆಸ್ಟ್, ನಂದು ಒತ್ತಾಯ, ಎಲ್ಲಿಂದಾದ್ರೂ ಮಲ್ಲೇ ಬರಲಿ, ರೀಲೊಕೇಟೇ ಮಾಡಬೇಕು. ಅದಲ್ಲ ಅಂತೇಳಿ ಹೇಳಿದ್ರೆ ಇದು ಅಪಾಯಕ್ಕೆ ತಿರುಗ್ತದೆ, ಸಮಸ್ಯೆ ಆಗ್ತದೆ. ಕರಾವಳಿಯಲ್ಲಿ ಇದುವರೆಗೆ ಆನೆಗಳ ಸಮಸ್ಯೆ ಅಂತೇಳಿ ಹೇಳೋದು ಅಪರೂಪ ಮತ್ತು ಕಮ್ಮಿ. ಇಲ್ಲಿ ಬಂದ್ರೆ ವಿಪರೀತ ಒತ್ತ ಸಮಸ್ಯೆ ಆಗಿ ಬಿಡ್ತದೆ. ಹಾಗಾಗಿ ದಯವಿಟ್ಟು ಇದನ್ನ ರೀಲೊಕೇಟ್ಗೆ ಏನಾಗಬೇಕು ಆ ವ್ಯವಸ್ಥೆಯನ್ನು ಮಾಡಿ ಅನ್ನುವ ಒತ್ತಾಯವನ್ನ ಮತ್ತೊಮ್ಮೆ ಈ ಮೂಲಕ ಅರಣ್ಯ ಸಚಿವರಿಗೂ ಅರಣ್ಯ ಅಧಿಕಾರಿಗಳಿಗೂ ರಿಕ್ವೆಸ್ಟ್ ಮಾಡ್ತಾ ಇದ್ದೇನೆ. ಇಲ್ಲಿವರೆಗೆ ತೊಂದರೆ ಆಗ್ತಾ ಇಲ್ಲ, ಸರಿ ಇದೆ. ಇನ್ನು ಸಮಸ್ಯೆ ಹೆಚ್ಚಾಗ್ಬೋದು. ದಯವಿಟ್ಟು ಇದಕ್ಕೆ ಕ್ರಮ ಕೈಗೊಳ್ಳಬೇಕು ಅಂತ ಕೇಳ್ಕೊಳ್ತಾ ಇದ್ದೇನೆ. ನಮಸ್ಕಾರ.